ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ DHO ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿ ಜಯಂತಿ. ಸರಳತೆ, ಸ್ವಚ್ಛತೆ, ವ್ಯಕ್ತಿತ್ವದ ಗಾಂಧೀಜಿರವರ ಕೊಡುಗೆ ಆರೋಗ್ಯ ಕ್ಷೇತ್ರಕ್ಕೆ ಅಪಾರ. ಕೋಲಾರ DHO doctor G Srinivas. Kolar ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ DHO ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿ ಜಯಂತಿಯನ್ನು ಡಾಕ್ಟರ್ ಜಿ ಶ್ರೀನಿವಾಸ್ ರವರು ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಭಾವಚಿತ್ರಕ್ಕೆ ಹೂಗುಚ್ಛ ನೀಡಿ ಗೌರವ ಸಲ್ಲಿಸಿದರು. ಮಹಾತ್ಮ ಗಾಂಧೀಜಿರವರ ಸರಳತೆ, ಪ್ರಾಮಾಣಿಕತೆ, ದೇಶಭಕ್ತಿ, ಸತ್ಯ, ಅಹಿಂಸಾ ಮಾರ್ಗದಲ್ಲಿ ಬ್ರಿಟಿಷರ ವಿರುದ್ಧ ಸ್ವತಂತ್ರ ಚಳುವಳಿ ಮಾರ್ಗ, ಉಪ್ಪಿನ ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ವಿದೇಶಿ ವಸ್ತುಗಳ ಬಹಿಷ್ಕರಣೆ ಮುಂತಾದ ಚಳುವಳಿಗಳ ಮೂಲಕ ದೇಶದ ಲಕ್ಷಾಂತರ ಜನರನ್ನು ಒಟ್ಟುಗೂಡಿಸಿದ ಮಹಾನ್ ಶಕ್ತಿ ಮಹಾತ್ಮ ಗಾಂಧೀಜಿ. ಅವರ ತತ್ವ ಸಿದ್ಧಾಂತಗಳು ಇಂದಿನ ಯುವ ಪೀಳಿಗೆಗೆ ಆದರ್ಶವಾಗಿವೆ ಎಂದು ಡಾಕ್ಟರ್ ಜಿ ಶ್ರೀನಿವಾಸ್ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕ್ಷಯರೋಗ ನಿವಾರಣಾ ಅನುಷ್ಠಾನ ಅಧಿಕಾರಿ ಡಾಕ್ಟರ್ SC Narayanaswamy ರವರು ಮಹಾತ್ಮ ಗಾಂಧೀಜಿರವರ ದೂರದೃಷ್ಟಿ, ತ್ಯಾಗ, ಹೋರಾಟದ ಪ್ರತಿಫಲವಾಗಿ ಭಾರತ ದೇಶವು ಇಂದು ಅಭಿವೃದ್ಧಿಯತ್ತ ಸಾಗುತ್ತಿದೆ ಎಂದು ತಿಳಿಸಿದರು. ಡಾಕ್ಟರ್ ಪ್ರಸನ್ನಕುಮಾರ್, ಡಾಕ್ಟರ್ ರವಿಕುಮಾರ್, ಜಿಲ್ಲಾ ಮಲೇರಿಯಾ ಸಹಾಯಕ ಆಡಳಿತಾಧಿಕಾರಿ ಎನ್ ಉಮಾದೇವಿ, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಎಂ ಪ್ರೇಮ ಹಾಗೂ ಜಿಲ್ಲಾ ಆಸ್ಪತ್ರೆ ಸಿಬ್ಬಂದಿ ವರ್ಗವು ಈ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಓದ್ತಾ ಇದ್ದರೆ ಅವ್ರ ಥಾಟ್ಸ್ ಆ್ಯಕ್ಚುಲಿ ಇದಿಲ್ಲ, ಬಟ್ ಫೈನಲ್ ಆಗಿ ಸೇರ್ಕೊಂಡು ಎಲ್ಲ ಸುತ್ಕೊಂಬಂದು ಒಂದು ಕಡೆ ಸೇರುತ್ತೆ ಅವ್ರ ಥಾಟ್ಸು. ಹಾಗಾಗಿ ಇವ್ರದ್ದು ಇವತ್ತು ಬರ್ಡೇ. ಸೊ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಸೊ ಅವರ ನಡವಳಿಕೆ, ಅವ್ರ ಸಿಂಪ್ಲಿಸಿಟಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಅವರು ಪ್ರಧಾನಮಂತ್ರಿಗಳಾದಾಗ ಮತ್ತು ಇದು ಮಾಡಿದಾಗೆಲ್ಲ ಹೇಗೇಗಿತ್ತು ಅಂತೇಳಿ ಅವ್ರದ್ದು ಒಂದು ಇದೇನೋ ಹಿಂಗೆ ಸ್ಟೋರಿ ಓದ್ತಾರೆ. ನಾನು ಇಲ್ಲೇ ಒಂದು 7th 8ತಲ್ಲೇನೋ ಒಂದು ಹಿಂದಿ ಪಾಠ ಇತ್ತು ಅವ್ರ ಬಗ್ಗೆ. ಒಂದು ಸರಿ ಒಂದು ಹಣ್ಣೇನೋ ನೋಡೋದಕ್ಕೆ ಹೋಗಿ ಒಂದು ಕದಿಯೋದಕ್ಕೆ ಹೋಗ್ತಾರೆ. ಒಂದು ತೋಟದಲ್ಲಿ ಪಕ್ಕದಲ್ಲೇನೋ ಇದು ಮಾಡೋಕ್ಕೆಂದರೆ ಹಣ್ಣು ಕದಿಯೋದಕ್ಕೆ ಹೋದಾಗ ಸೊ ಅವ್ರಿಗೊಂದು ಇನ್ಸಿಡೆಂಟ್ ಆಗುತ್ತೆ ಆ್ಯಕ್ಚುಲಿ. ಅದು ಅವರ ಲೈಫ್ಗೆ ಒಂದು ಇದಾಗುತ್ತೆ. ಎಲ್ಲ ಇದೆಲ್ಲ ಬಿಟ್ಬಿಟ್ಟು ಮೋಸ್ಟ್ಲಿ ಇವ್ರನ್ನೇ ಸಿಗೋ ಥರ ಇದಂತ ಮಾಡಿಬಿಡ್ತಾರೆ. ಸೊ ಕೊನೆಗೆ ಅವ್ರು ಏನಿದೆಲ್ಲ ಅಂತ ಹೇಳ್ಬಿಟ್ಟು ಒಪ್ಕೊಳ್ತಾರೆ ಅವರು, ನಾನೇ ಮಾಡಿದ್ದಂತ. ಅವ್ರು ಮಾಡಿದ್ರೋ ಇಲ್ಲೋ, ಒಟ್ನಲ್ಲಿ ಅವ್ರ ಸಹಪಾಠಿಗಳು ಮಾಡಿದ್ರು. ಸೊ ಅವ್ರದ್ದು ಸಿಂಪ್ಲಿಸಿಟಿ ಇನ್ನೂ ಅದ್ಭುತ. ಸೊ ಅವ್ರದ್ದು ಇವತ್ತು ಬರ್ತಡೇ. ಸೊ ಲಾರ್ಜರ್ ಇದರಲ್ಲಿ ಏನು ಮಾಡ್ತೀವಿ ನಾವು, ಮಹಾತ್ಮ ಗಾಂಧಿ ಅವ್ರದ್ದು ತುಂಬ ಇದು ಮಾಡಿಬಿಟ್ಟು ಈಕ್ವಲಿ ಜೊತೆ ಕೈ ಜೋಡಿಸಿದಂಥ ಮಹಾನ್ ವ್ಯಕ್ತಿಗಳು ಇವರು. ಇನ್ನೂ ಸುಮಾರು ಜನ ಯಾರ್ಯಾರ್ದು ಇವತ್ತು ಬರ್ಡೇ ಇದೆಯೋ, ಸೊ ನಮಗೆ ತಿಳಿದಿರೋದು ಒಂದು ಇಬ್ಬರು ಮೂರು ಜನದ್ದು. ಸೊ ಅವ್ರಿಗೂ ಅವರ ಜಯಂತಿಯನ್ನು ಶುಭಾಶಯ ಅಂತ ಹೇಳ್ತಾ, ಸೊ ಇವತ್ತು ಹುಟ್ಟಿದ್ದೀರಾ ಎಲ್ರಿಗೂ, ಗಾಂಧೀಜಿ ಅವರು ಹುಟ್ಟಿದ ದಿನ ಹುಟ್ಟಿರೋ ಎಲ್ರಿಗೂ ಸೊ ಶುಭಾಶಯ ಕೋರುತ್ತಾ ನಾನು ಎರಡು ಮಾತು. ಫಾದರ್ ಆಫ್ ಇಂಡಿಯಾ ಅಂತ ಫಸ್ಟ್ ಆಫ್ ಅವ್ರಿಗೆ ಬಿರುದು ಕೊಟ್ಟಿರೋದೇ ಸುಭಾಷ್ ಚಂದ್ರ ಬೋಸ್. ಪ್ರಚಲಿತ ಈಗಲೂ ಅನ್ನುವಂಥ ತತ್ವಗಳನ್ನು ಮುಂದುವರಿಸ್ಕೊಂಡು ಹೋಗೋದು. ಸೊ ಅವ್ರ ಸಿಂಪ್ಲಿಸಿಟಿ, ಅವ್ರ ಡೆಡಿಕೇಶನ್ನು.
155ನೇ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ವ್ಯಕ್ತಪಡಿಸುತ್ತೆ. ವಿಶೇಷವಾಗಿ ಈ ದಿನ ಸುದಿನ ಅಂತ ನಾನು ಭಾವಿಸ್ತೀನಿ. ಬಾಪೂಜಿ ಅವ್ರನ್ನ, ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಮಾತನಾಡ್ಬೇಕಾದ್ರೆ ಇವತ್ತು ನನಗೆ ಅಕ್ಷರಗಳಿಲ್ಲ. ಯಾಕಂದ್ರೆ ನಮ್ಮ ಜಿಲ್ಲಾ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಭಾಳ ಸವಿಸ್ತಾರವಾಗಿ ಎಲ್ಲ ವಿಷಯಗಳನ್ನ ತಿಳಿಸಿದ್ದಾರೆ. ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನನಗೆ ಭಾಳ ಸಂತೋಷ ಆಯ್ತು. ಹಿಸ್ಟ್ರಿನೇ ನಾವು ಮತ್ತೆ ಮೆಲ್ಕಾಕ್ದಂಗೆ ಎಲ್ಲ ವಿಷಯಗಳನ್ನ ತಿಳಿಸಿದ್ದಾರೆ. ಆದರೆ ಈ ವಿಷಯ ಸ್ವಲ್ಪ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಮಹಾತ್ಮ ಗಾಂಧೀಜಿಯವರು ಏನು ಹೇಳಿದ್ರು, ಒಂದು ಸಾಧನೆ, ಒಂದು ಸಾರಿದ್ರು ಸಂದೇಶ ಅಂದರೆ ನನ್ನ ಜೀವನವೇ ನಿಮ್ಮ ಸಂದೇಶ ಅಂತ. ಅವ್ರು ಏನು ಜೀವನಕ್ಕೆ ಅಳವಡಿಸ್ಕೊಂಡಿರ್ತಾರೆ ಅದೇ ನನ್ನ ಸಂದೇಶ, ಅದನ್ನು ನೀವೆಲ್ಲ ಪಾಲನೆ ಮಾಡಿ ಅಂತ ಅವರು ಹೇಳುವುದು. ನಿಜವಾಗ್ಲೂ ಇವತ್ತು ಹೇಳ್ಬೇಕಾದ್ರೆ ಅವರು ಬಾಪೂಜಿಯವರು, ಮಹಾತ್ಮ ಗಾಂಧಿಯವರು, ಪಿತಾಮಹರವರು ನಿಜವಾಗಿ ಹೇಳ್ಬೇಕಾದ್ರೆ ಸತ್ಯ ಅಂತಲೇ ಹೇಳ್ಬೋದು. ಸತ್ಯ ಅಂದ್ರೇ ಗಾಂಧೀಜಿಯವರು, ಅಹಿಂಸೆ ಅಂದ್ರೇ ಗಾಂಧೀಜಿಯವರು. ಮತ್ತು ಸ್ವಚ್ಛತೆಗೆ ಜಾಸ್ತಿ ಅನುಮಾನ ಮಾಡಿಕೊಟ್ಟಂಥವ್ರು, ಸ್ವಚ್ಛತೆ ಬಗ್ಗೆ ಭಾಳ ಇದನ್ನು ಕೊಟ್ಟಂಥವ್ರು ಈ ನಮ್ಮ ಮಹಾತ್ಮ ಗಾಂಧೀಜಿಯವರು. ನಿಜವಾಗ ಅವರ ಒಂದು ಆದರ್ಶ ಶಕ್ತಿಯನ್ನು ಇವತ್ತು ಅಷ್ಟೇ, ಇನ್ನೂ ಎಷ್ಟೇ ವರ್ಷಗಳು ಬಂದರೂ ಸಹ ಅವ್ರನ್ನ ನಾವು ಇದು ಮಾಡೋದಕ್ಕಾಗಲ್ಲ. ಇಂದು ಅಷ್ಟೇ, ಮುಂದೆಂದೂ ಅಷ್ಟೇ ನಮ್ಮ ಮಹಾತ್ಮ ಗಾಂಧೀಜಿ ಅಂತ ವ್ಯಕ್ತಿ ನಾವು ಬರೋಕ್ಕಾಗಲ್ಲ, ಅವರ ಶಕ್ತಿಯನ್ನು ಕುಂದಿಸೋದಕ್ಕಾಗಲ್ಲ.